ಲೋಕಾನುಗ್ರಹಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500ನೇ ಜನ್ಮದಿನಾಚರಣೆ ಪ್ರಯುಕ್ತ ಉಡುಪಿ ಜಿಲ್ಲೆಯ ಸುನ್ನಿ ಸಂಘಟನೆಗಳ ಒಕ್ಕೂಟವಾದ ಜಿಲ್ಲಾ ಸುನ್ನಿ ಕೋಆರ್ಡಿನೇಷನ್ ಸಮಿತಿ ವತಿಯಿಂದ ಬೃಹತ್ ಮಿಲಾದ್ ಜಾಥಾ ಸೆಪ್ಟೆಂಬರ್ 13 ಶನಿವಾರದಂದು ಉಡುಪಿ ನಗರದಲ್ಲಿ ನಡೆಯಲಿದೆ ಎಂದು ಉಡುಪಿ ಜಿಲ್ಲಾ ಸುನ್ನಿ ಕೋಆರ್ಡಿನೇಷನ್ ಸಮಿತಿ ಅಧ್ಯಕ್ಷ ಕೆ.ಎ. ಅಬ್ದುಲ್ ರೆಹಮಾನ್ ರಜ್ವಿ ಕಲ್ಕಟ್ಟ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪ್ರವಾದಿ ಮೊಹಮ್ಮದ್ ರವರ 1500ನೇ ಮಿಲಾದ್ ಆಚರಣೆ ಪ್ರಯುಕ್ತ ಸಾರ್ವತ್ರಿಕ ದರ್ಶನದ ಪ್ರವಾದಿ ಎಂಬ ಶೀರ್ಷಿಕೆಯಡಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸೆಪ್ಟೆಂಬರ್ 13ರಂದು ಮಧ್ಯಾಹ್ನ 2:30ಕ್ಕೆ ಉಡುಪಿ ಅಂಜುಮಾನ್ ಮಸೀದಿಯಲ್ಲಿ ಮೌಲಿದ್ ಪಾರಾಯಣ ಹಾಗೂ ಮಧ್ಯಾಹ್ನ 3:30ಕ್ಕೆ ಬೃಹತ್ ಮಿಲಾದ್ ಕಾಲ್ನಡಿಗೆ ಜಾಥಾ ಅಂಜುಮಾನ್ ಮಸೀದಿಯಿಂದ ಹೊರಟು ಸರ್ವಿಸ್ ಬಸ್ ನಿಲ್ದಾಣ, ಅಲಂಕಾರ್ ಕೋರ್ಟ್ ಮಾರ್ಗವಾಗಿ ಅಜ್ಜರಕಾಡು ಹುತಾತ್ಮ ಭವನ ಬಳಿ ಸಮಾಪ್ತಿಗೊಳ್ಳಲಿದೆ ಎಂದರು. ಸಮಾರೋಪ ಕಾರ್ಯಕ್ರಮದಲ್ಲಿ ಮೌಲಾನಾ ಮುಫ್ತಿ ಬದ್ರುದ್ದೀನ್ ಮಿಸ್ವಾಹಿ ಕಾರ್ಕಳ, ಅಹಮದ್ ಶರೀಫ್ ಸಹದಿ ಆಲ್ ಕಮೀಲ್ ಕಿಲ್ಲೂರು ಸಂದೇಶ ಭಾಷಣ ಮಾಡಲಿದ್ದಾರೆ. ವಿವಿಧ ಅತ್ಯಾಕರ್ಷಕ ದಫ್ ಸ್ಕೌಟ್ಗಳೊಂದಿಗೆ ನಡೆಯುವ ಜಾಥಾದಲ್ಲಿ ಜಿಲ್ಲೆಯ ಉನ್ನತ ಉಲಾಮ ನದಾತುಗಳು, ಇತರ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ವಿವಿಧ ಧರ್ಮದ ಅನುಯಾಯಿಗಳು, ನಮ್ಮ ಸಹೋದರರು ಇರ್ತಾರೆ, ಬಸ್ನವರು ಇರ್ತಾರೆ, ಅದೇ ರೀತಿ ನಮ್ಮ ಲಾರಿ ಎಲ್ಲ ರಿಕ್ಷಾದವರು ಇರ್ತಾರೆ. ಬರುವಾಗ ನಾವು ಸಿಹಿ ತಿಂಡಿಗಳನ್ನು ವಿತರಿಸ್ತಾ ಬರ್ತಾರೆ ಎಲ್ಲರಿಗೂ. ನಮ್ಮ ಈ ರ್ಯಾಲಿಯಲ್ಲಿ ಎರಡೇ ಬಾವುಟಗಳು ಪ್ರದರ್ಶನಕ್ಕೆ, ಒಂದು SSFನ ಬಾವುಟ ಮತ್ತು ನಮ್ಮೆಲ್ಲ ಸಂಘಟನೆ ಒಕ್ಕೂಟವಾದ ಸಮಸ್ತದ ಒಂದು ಬಾವುಟ. ಮತ್ತೆ ಅದರ ವಾಲಂಟಿಯರ್ಸ್ಗಳಂದ್ರೆ SYSನ ಟೀ ಶರ್ಟ್ ಹಾಕಿದವರು ಮಾತ್ರ ಅದರ ವಾಲಂಟಿಯರ್ಸ್ಗಳಾಗಿರ್ತಾರೆ. ಅದರಲ್ಲಿ ನಾತೆ ಶರೀಫ್ ಹಾಕಿದ್ದೇವೆ. ಹಾಗೆ ಹಾದು ಹೋಗಿ ಲಾಸ್ಟಿಗೆ ಸಮಾರೋಪ ಸಮಾರಂಭ, ಸಮಾರೋಪ ಸಮಾರಂಭವಾಗಿ ದೊಡ್ಡದಾಗಿ ಮಾಡಲಿಕ್ಕಿಲ್ಲ, ಒಂದು 45 ನಿಮಿಷದ ಕಾರ್ಯಕ್ರಮ ಮಾತ್ರ ಹುತಾತ್ಮ ಭವನದಲ್ಲಿ ನಡೆಯುತ್ತಾ ಇದೆ. ಅದು 5:30 6 ಗಂಟೆ ಒಳಗೆ ನಮ್ಮ ಕಾರ್ಯಕ್ರಮ ಮುಗಿಯುತ್ತದೆ. ಅಲ್ಲಿ ಎರಡು ಭಾಷಣಗಳು, ಒಂದು ಉರ್ದುವಿನಲ್ಲಿ ಮತ್ತು ಕನ್ನಡದಲ್ಲಿ ಎರಡು ಭಾಷಣಗಳು ನಡೆಯುತ್ತೆ, ಕಾಲು ಕಾಲು ಗಂಟೆ ಭಾಷಣ. ಆ ಭಾಷಣದಲ್ಲಿ ನಮ್ಮ ಬದ್ರುದ್ದೀನ್ ಮಿಸ್ಬಾಯಿ ಕೋಟೆಬಾಗಿಲರವರು ಮುಫ್ತಿ ಸಾಬ್, ಅದೇ ರೀತಿ ಬಹುಮಾನ್ಯರಾದ ಶರೀಫ್ ಸೈದಿ ಕಿಲ್ಲೂರವರು ಆ ಭಾಷಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡ್ತಾರೆ.